ಶಾಸಕ ಬಾಬಾಸಾಹೇಬ್ ಪಾಟೀಲ್ ಅವರು ಬಿಜೆಪಿ ಪಕ್ಷದ ಕಾರ್ಯಕರ್ತರಿಗೆ ಬಿಜೆಪಿ ಮಕ್ಕಳು ಎಂದು ಬೈದು ಸ್ವಾಭಿಮಾನಕ್ಕೆ ಧಕ್ಕೆ ಉಂಟು ಮಾಡಿದ್ದಾರೆ ಎಂದು ಮಾಜಿ ಶಾಸಕ ಮಹಾಂತೇಶ್ ದೊಡ್ಡಗೌಡರ್ ಆರೋಪಿಸಿದ್ದಾರೆ. ಬುಧವಾರ ಬೈಲಹೊಂಗಲದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನೇಗಿನಹಾಳದಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡುವಾಗ ಉದ್ದೇಶಪೂರ್ವಕವಾಗಿ ಬಿಜೆಪಿ ಪಕ್ಷದ ಕಾರ್ಯಕರ್ತರಿಗೆ ಅವಮಾನ ಹಾಗೂ ಅಪಮಾನ ಮಾಡುವ ಉದ್ದೇಶದಿಂದ ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟು ಮಾಡಿದ್ದಾರೆ. ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು.
ಇಷ್ಟು ದೊಡ್ಡ ಪಕ್ಷವಾಗಿ ಬೆಳೆದಂತ ನಾವು ಇವತ್ತಿಗೆ ಮಾತಾಡ್ತಕ್ಕಂಥ ಅವಹೇಳನಕ್ಕಂಥ ಮಾತಿಗೆ ನಾವೇನಾದಾಗ ಸುಮ್ಮನಾದಾಗ ಇವಾಗ ಪಕ್ಷಕ್ಕೆ ಮಾತಾಡಿದಾಗ, ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ವೈಯಕ್ತಿಕವಾಗಿ ಮಾತಾಡಿದಾಗ ಇವಾಗ ಭಾಷೆ ಹೇಗೆ ಹೋಗ್ತಕ್ಕಂಥ ಒಂದು ಸಂದರ್ಭ, ಒಂದು ವಿಚಾರವನ್ನು ಮಾಡಿ ಇವತ್ತು ನಾವು ಇಲ್ಲಿಂದ 12 ಗಂಟೆಗೆ ಯಾವ ಒಂದು ಕಚೇರಿಯಲ್ಲಿ ಒಂದು ಸಭೆಯನ್ನು ಮಾಡಿ ನಮ್ಮ ಪಕ್ಷಕ್ಕೆ ಅವಹೇಳನ ರೀತಿಯಾಗಿ ಮಾತಾಡಿದಂಥ ಮಾನ್ಯ ಶಾಸಕ ಮನೆಗೆ ಒಂದು ಹೋರಾಟದ ಮುಖಾಂತರ ನಾವು ಎಲ್ಲ ಸ್ವಾಭಿಮಾನ ಹೋರಾಟದ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು ಇಲ್ಲಿಂದ 12 ಗಂಟೆಗೆ ನಾವು ಪಾದಯಾತ್ರೆ ಮುಖಾಂತರ ಹೊರಟಿದ್ದೀವಿ. ಅಲ್ಲಿ ಹೋಗಿ ನಮ್ಮ ಪಕ್ಷಕ್ಕಾದಂಥ ಅವಮಾನಕ್ಕೆ ಒಂದು ಹೋರಾಟ ಮುಖಾಂತರ ಈ ಭಾಗದ, ರಾಜ್ಯದ, ದೇಶದ ಇರ್ತಕ್ಕಂಥ ಎಲ್ಲ ಪಕ್ಷದ ಸ್ವಾಭಿಮಾನಿ ಮುಖಂಡರಿಗೆ, ಕಾರ್ಯಕರ್ತರಿಗೆ ನಮ್ಮ ಏನು ನಾವು ಮಾತನಾಡಿದ ಅವಹೇಳನ ರೀತಿ ಮಾತಾಡಿದಂಥ ಒಂದು ಶಬ್ದಕ್ಕೆ ತಕ್ಕಂಥ ಉತ್ತರವನ್ನು ಕೊಡಲಿಕ್ಕೆ ನಾವು ತಯಾರಿದ್ದೀವಿ. ನಿನ್ನೆ ಸಹಿತ ನಾವು ಕಾನೂನಿನ ಚೌಕಟ್ಟಿನೊಳಗಡೆ ಕಿತ್ತೂರು ಪೊಲೀಸ್ ಸ್ಟೇಷನ್ಲಿ ಮಾನ್ಯ ಮಂಡಳದ ಅಧ್ಯಕ್ಷ ಮಾನ್ಯ ಶಾಸಕ ಮೇಲೆ ಕಾನೂನಿನ ಕ್ರಮವನ್ನು ತೆಗೆದುಕೊಳ್ಳಬೇಕು, ನಮಗೆ ಮಾತನಾಡಿದಂಥ ಶಬ್ದಕ್ಕೆ ಅವರ ಮೇಲೆ FIR ಅನ್ನ ಮಾಡ್ಬೇಕಂತ ಹೇಳಿ ಸಹಿತ ನಿನ್ನೆ ಒಂದು ಅರ್ಜಿಯನ್ನು ಸಹಿತ ಮಾನ್ಯ ಕಿತ್ತೂರಿನ PS ಅವರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಅದಕ್ಕೆ ಮುಟ್ಟಿದಂಥ ಒಂದು ಇಶ್ಯೂಡ್ ಕಾಪಿಯನ್ನು ನಮ್ಗೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದಾಗ ಒಂದು ಕಡೆ ಕಾನೂನಿನ ಹೋರಾಟ, ಇನ್ನೊಂದು ಕಡೆ ಹೋರಾಟ ಮುಖಾಂತರ ಶಾಸಕ ಯಾವ ಆಫೀಸಿನ ಮುಖಾಂತರ ನಮಗೆ ಅವಹೇಳನ ಮಾಡಿದಾಗ ಅವಹೇಳನ ಮಾಡಿದಂಥ ಆಫೀಸ್ಗೆ ಒಂದು ಮುತ್ತಿಗೆ ಹಾಕ್ತಕ್ಕಂಥ ಕಾರ್ಯಕ್ರಮ.
ಏನ್ ಬೇಡಿಕೆ ಏನ್ ಸರ್? ಏನು ಕ್ಷಮೆ ಕೇಳ್ಬೇಕಂತೀರೋ?
Sankalp Shinde, KMM Kannada news, Belagavi.